ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಸಿಂಪಲ್ ಮೇಕಪ್ನ ಮನೆಯಲ್ಲಿರುವಂತಹ ಪ್ರಾಡಕ್ಟ್ನ ಬಳಸಿ ಯಾವ ರೀತಿ ಮಾಡೋದು ಅಂತ. ಇದು ನೀವು ಹೊರಗಡೆ ಬರ್ತಡೇ ಪಾರ್ಟೀಸ್ ಆಗಿರಬಹುದು, ಬೇರೆಯವರ ಮದುವೆ ಆಗಿರಬಹುದು, ಅಥವಾ ಬೇರೆ ಒಂದು ಪ್ರೋಗ್ರಾಮ್ಗೆ ಹೋಗಬಹುದು. ಒಟ್ಟಿನಲ್ಲಿ ಒಂದು ಸಿಂಪಲಾಗಿ ನ್ಯಾಚುರಲಾಗಿ ಯಾವ ರೀತಿ ಮೇಕಪ್ನ ಮಾಡಬಹುದು ಅಂತ ಹೇಳ್ಕೊಡ್ತಾರೆ. ಇದನ್ನು ನಾವು ಬೇರೆಯವ್ರಿಗೂ ಮಾಡ್ಬೋದು, ನಾವು ಮಾಡ್ಕೋಬಹುದು ಫಟಾಫಟ್ ಅಂತ. ಸೊ ಯಾವ ರೀತಿ ಮಾಡೋದು, ಏನೇನು ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ ಅಂತ ಸಿಂಪಲಾಗಿ ಹೇಳ್ಬಿಡ್ತೀವಿ. ಇದು ನೀವು ಜಾಸ್ತಿ ಕಾಸ್ಟ್ ಏನೂ ಇಲ್ಲ, ಒಂದು ಎಲ್ಲ ಸೇರಿ ಒಂದು 200 300 ಆಗಬಹುದು. ಸೊ ನೋಡಿ ಎಷ್ಟು ಸಿಂಪಲ್ ಅಂದರೆ ಎಲ್ಲರ ಮನೇಲೂ ಇದು ಇದ್ದೇ ಇರುತ್ತೆ. ಸಿಂಪಲ್ಲಾಗಿ ಟೆಕ್ನಿಕ್ಗಳನ್ನ ಉಪಯೋಗಿಸಿ ಮಾಡಿ.
ಸೊ ಮುಖ ವಾಶ್ ಮಾಡಿರ್ತೀವಿ, ಆದ್ರೂ ಏನಾದರೂ ಡಸ್ಟ್ ಇರುತ್ತೆ ಅಂತೇಳಿ.
ಅಲ್ಲ, ಕುತ್ಕೋಬಿಡಿ ಎಲ್ಲರಿಗೂ.
ಸೊ ಇದು ಕ್ಲೆನ್ಸಿಂಗ್. ತಿಂದಿದ್ನಾ? ಇಲ್ಲ. ಕ್ಲೆನ್ಸಿಂಗ್ನ ನಾವು ಸ್ಪಾಂಜಲ್ಲಿ ತೆಗಿತಾ ಇದ್ದೀವಿ. ಬೇಕಾದರೆ ಮುಖ ತೊಳೆದಿದ್ದೀವಿ ಅಂತ ಒಂದ್ಸರಿ ಅಂದ್ಕೊಂಡ್ರೆ ಕ್ಲೆನ್ಸಿಂಗ್ ಆಗಿದೆ. ನಮ್ಮದು ಎಲ್ಲ ಕಡೆ ಇವೆನ್ನಾಗಿ ಕಾಣಿಸ್ಬೇಕು. ನಾವು ಮನೇಲಿ ಹೇಗೆ ಮಾಡ್ಕೊಳ್ತೀವೋ, ಈಗೆಲ್ಲೋ ಹೊರಗಡೆ ಹೋಗ್ತಾ ಇದೀವಿ, ವೆರಿ ಸಿಂಪಲ್ ಮೇಕಪ್ ಇದು, ಆಯ್ತಾ? ಲೋಷನ್, ಮಾಯಿಶ್ಚರೈಸರ್ ಕ್ರೀಮ್ ಹಾಕಿದ ನಂತರ ನಾವು ಸನ್ಸ್ಕ್ರೀನ್, ಬಿಸಿಲಿಗೆ ಹೋಗ್ತೀವಿ ಅಂದರೆ ಸನ್ಸ್ಕ್ರೀನ್ ಹಾಕೋಬೇಕಾಗತ್ತೆ. ಅದಾದ ನಂತರ ಪ್ರೈಮರ್.
ಪ್ರೈಮರ್ ಅಂದ್ರೆ
ಪ್ರೈಮರ್ ಯೂಸ್ ಮಾಡೋದು ನಮ್ಮ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಎಲ್ಲ ಇರುತ್ತೆ, ಅದು ಸ್ವಲ್ಪ ಕವರ್ ಆಗುತ್ತೆ. ಫುಲ್ ಕವರ್ ಆಗುತ್ತೆ ಅಂತ ಹೇಳಲ್ಲ. ಆಲ್ಮೋಸ್ಟ್ ನಾವು ಕ್ಲೆನ್ಸಿಂಗ್ ಮಾಡಿ ಮಾಯ್ಶ್ಚರೈಸರ್ ಹಾಕಿರ್ತೀವಿ, ಅದರಲ್ಲೇ ಸ್ವಲ್ಪ ಪ್ಯಾಚ್ ಆಗಿರುತ್ತೆ. ಪ್ರೈಮರಲ್ಲಿ ಅದು ಕವರ್ ಆಗುತ್ತೆ.
ಸನ್ಸ್ಕ್ರೀನ್ ಮಿಸ್ ಆದರೂ ಪ್ರೈಮರ್ ಹಾಕ್ಲೇಬೇಕು.
ಸನ್ಸ್ಕ್ರೀನ್ ಏನು ಅವಶ್ಯಕತೆ ಇಲ್ಲ, ಆಯ್ತಾ? ಬಿಸಿಲಲ್ಲಿ, ತುಂಬ ಬಿಸಿಲಲ್ಲಿ ಹೋಗ್ತೀವಿ, ಹಾಕೊಂಡೇ ಹಾಕೊಳ್ತೀವಿ ಅನ್ನೋದಾದ್ರೆ ಹಾಕೋಬೇಕಾಗತ್ತೆ. ಬಟ್ ಪ್ರೈಮರ್ ಅಂತೂ ಮಸ್ಟ್ ಅಂಡ್ should ತುಂಬ ಇಂಪಾರ್ಟೆಂಟ್. ನಮ್ಮ ಸ್ಕಿನ್ನ ಓಪನ್ ಪೋರ್ಸ್ನ ಕವರ್ ಮಾಡುತ್ತೆ. ಇವ್ರು ತಂದಿರೋದು ಲ್ಯಾಕ್ಮಿ, ಡಬಲ್ ಕಲರ್ ಇದೆ, ನೋಡ್ತಾ ಇದ್ದೀರಾ? ಎರಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಗ್ರೂಪ್ ಹಾಕ್ತೀರಲ್ಲ.
ಸೊ ನೋಡಿ, ಬ್ಲೆಂಡರಲ್ಲಿ ನಮಗೆ ನಾವು ಮಾಡ್ಕೊಳ್ಳೋದಾದ್ರೆ ನೀಟಾಗಿ ಕುತ್ಕೋಬೇಕಾಗತ್ತೆ.
ನಮ್ಮದೇ ಅದು, ನಮ್ಮದೇ ಅದು.
ಆರಾಮ. ಇವೆನ್ನಾಗಿ ಬರಬೇಕು ಕಿವಿ.
ಪಿಂಪಲ್ಸ್ ಮಾಡ್ತಾರೆ.
ಹಾಂ, ಪಿಂಪಲ್ ಎಲ್ಲ ಕವರಿಂಗ್ ಬರುತ್ತೆ ಬ್ರೈಡಲ್ಲಿ. ಮತ್ತು ನಮಗೆ ಬ್ಲ್ಯಾಕ್ ಇರೋದೆಲ್ಲ ಕವರಿಂಗ್ ಬರುತ್ತೆ ಬ್ರೈಡಲ್ಲಿ. ಬಟ್ ನಾನು ತೋರಿಸ್ತಾ ಇರೋದು ನಾರ್ಮಲ್ ಮೇಕಪ್. ಮೇಲೆ ನೋಡಿ.
ಅದನ್ನ ಮುಖದ ಮೇಲೆ ಡಾಟಾಗಿ ಇಟ್ಬಿಟ್ಟು ಆಮೇಲೆ ಬ್ಲೆಂಡ್ ಮಾಡ್ಬೋದಲ್ವಾ ಅಕ್ಕ?
ಬಟ್ ನಾವು ಕೈಯಲ್ಲಿ ಅಥವಾ ಒಂದು ಮಿಕ್ಸ್ ಮಾಡೋದು ಒಂದು ಬರುತ್ತೆ, ಅದರಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕೂರುತ್ತೆ. ನನ್ನ ಧರ್ಮ ಒಂದು ಪ್ಯಾಲೆಟ್ ತಂದಿದ್ರೆ ಆಗ್ತಿತ್ತು. ಕಾಣಿಸ್ತಾ ಇದೆಯಾ ಡಿಫ್ರೆನ್ಸ್ ಇಲ್ಲಿಗೂ ಇಲ್ಲಿಗೂ?
ಮ್ಯಾಮ್, ಅದರಲ್ಲಿ
ಹಾ, ಇದ್ರೆ ತಗೊಬನ್ನಿ, ತೋರಿಸ್ಕೊಡ್ತೀನಿ. ನನ್ನ ಹತ್ರ ಗ್ರೀನ್ ಕಳೆದೋಗಿದೆ, ಮೀನ್ಸ್ ಇದರಲ್ಲಿ. ಯಾರ ಹತ್ರ ಇದೆ ತಗೊಬನ್ನಿ, ತೋರಿಸ್ತೀನಿ ಹೇಗೆ ಹಾಕೋಬೋದು ಅಂತ. ಗ್ರೀನ್ ಯಾವ್ದಕ್ಕೆ ಹಾಕೋಬಹುದು, ಆರೆಂಜ್ ಯಾವ್ದಕ್ಕೆ ಹಾಕೋಬಹುದು, ಡಾರ್ಕ್ ಕಲರ್ ಯಾವ್ದಕ್ಕೆ ಹಾಕೋಬಹುದು. ಕಣ್ಮುಚ್ಚಿ.
ಅದು ಬಂದು ಕಾಂಟೋರ್.
ಹಂಗೇನಿಲ್ಲಪ್ಪ, ವಿತೌಟ್ ಬ್ರಷ್ ಸಹ ಬರುತ್ತೆ ನೋಡಿ.
ನಾ ಎಲ್ಲಿಂದ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದೇ ಇಂಪಾರ್ಟೆಂಟು.
ಸ್ಟಾರ್ಟಿಂಗಿಂದ ಹಾಕ್ಬಾರ್ದಾ ಮ್ಯಾಮ್? ಸ್ಟಾರ್ಟಿಂಗ್.
ಎನಿ ಬ್ರಷ್ ಇದೇ ಅಲ್ಲ, ಯಾವ ಬ್ರಷ್ ತೊಗೊಂಡ್ರು ನಮ್ಗೆ ಎಲ್ಲಿ ಜಾಸ್ತಿ ಆಗಿದೆಯೋ ಕರೆಕ್ಟ್ ಮಾಡ್ಕೊಳ್ಳಿ.
ಮೇಲೂ ಮೇಲೆ ಹಚ್ಕೊಂತಿದ್ದೆ.
ಬ್ರಷ್ ಇಲ್ವಾ,
ಸರಿ, ತೋರಿಸಿ.
ಒಂದು ಟಿಶ್ಯೂ ತೊಗೊಳ್ಳಿ, ಬ್ಲೆಂಡ್ ಆಯಿತು, ಆಯಿತಾ?
ಫಂಕ್ಷನ್ ಅಲ್ಲ, ನಾರ್ಮಲೇ ರೆಡಿ ಆಗಿದ್ದು ತೋರಿಸ್ತೇನೆ.
ಅಷ್ಟೇ. ಬ್ರಷ್ ಇವ್ರು ಕೊಟ್ಟಿರೋದು ಅಂತ ಯೂಸ್ ಮಾಡ್ತಾ ಇದ್ದೀನಿ. ಯಾರು ಹೇಳಿ?
JSS ವತಿಯಿಂದ.
ಹಾಂ, ನೀವು ಯೂಸ್ ಮಾಡ್ಕೊಳ್ಳಿ, ಬಟ್ ಇಲ್ಲೇ ಇಡಿ, ಯೂಸ್ ಮಾಡಿ. ನಮಗೆ ಬ್ರಷಲ್ಲಿ ಈವೆಂಟ್ ಟೋನ್ ಆಗ ಬರುತ್ತೆ. ಪೆನ್ಸಿಲ್ನ ನಾವು ಈಗ ಹೆಂಗಂದ್ರೆ ಹಂಗೆ ಯೂಸ್ ಮಾಡೋಕ್ಕಾಗಲ್ಲ, ಆಯಿತಾ? ಬ್ರಷ್ಷು ನಾವೆಷ್ಟು ಪ್ರೆಸ್ ಮಾಡಿದ್ರು ಅದು ಬ್ಲೆಂಡ್ ಆಗುತ್ತೆ ವಿನಃ ಹೆಚ್ಚು ಕಡಿಮೆ ಆಗಲ್ಲ, ಜಾಸ್ತಿ ಆಗಲ್ಲ, ಆಯಿತಾ?
ಆಫೀಸಿಗೆ ನೀವೇ ಕರ್ಕೊಂಡು ಹೋಗೋದು, ನೀವೇ ಕರ್ಕೊಂಡು ಚೆನ್ನಾಗಿರೋ ನೋಡಿ.
ಹೋಗೋಣ ಅಮ್ಮ, ಈಗ ಹೋಗು.
ಅದೇ ಮ್ಯಾಮ್.
ಹಂಗೆ ವೆರಿ ಗುಡ್. ನಾನು ಇಲ್ಲಿ ಹಾಕೋಕೆ ಹೋಗಿ ಇಲ್ಲ ಹಾಕ್ತೀನಿ.
ತಿರುಗು ಈ ಕಡೆ.
ಮೂವ್ ಈ ಕಡೆ ಬಾಪ.
ಕಣ್ಮುಚ್ಚಿ.
ಮುಚ್ಚಿ ಕೆಳಗಡೆ.
ಬಟ್ ಇದು ನಮ್ಮ ಹೈ ಬ್ರಷಸ್ ಅಲ್ಲ, ಆಯಿತಾ? ಸೊ ನಾವು ನಾರ್ಮಲಾಗಿ ಮೇಕಪ್ ಮಾಡ್ಕೊಳ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ.
ಕಾಣ್ತಾ ಇದೆಯಾ ಹಿಂದೆ?
ಸಿಂಪಲ್ ಮೇಕಪ್ ಆಗಿರೋದ್ರಿಂದ ನಾನು ಹಾಕ್ತಾ ಇರೋದು ಬೇಸ್ ಪೌಡರ್.
ಕ್ಲೀನಾಗಿ ಕುತ್ಕೊಂಡಿದ್ದು. ಪಿನ್ ಇಟ್ಕೊಂಡು. ಏನು ಮಾಡ್ತಿಲ್ಲ?
ಈ ಥರ ಅನಿಸ್ತಾ ಫುಲ್ಲು ತೊಳೆದ್ರೆ ಹಿಂಗಾಗುತ್ತೆ ಹುಣಸೆಹಣ್ಣು ಅದು ಇದೆಲ್ಲ.
ಜಾಸ್ತಿ ಮೇಲೆ ಕೆಳಗೆ ಎರಡು ಕಡೆ ಕಾಣ್ತಾ ಚೆನ್ನಾಗಿ ಕಾಣಿಸ್ತಲ್ಲ. ನಮ್ಗೆ ವೇಟು ಜಾಸ್ತಿ, ಕಾಲೇ ತುಂಬ ಹೊಟ್ಟೆ.
ಈ ಕಡೆ ನೋಡು ಚಿನ್ನು. ತಿರುಗಿಸ್ಬೇಡ ಕಡೆ.
ಮುಚ್ಚಿ. ಈಗ ಆ ಕಡೆ ಹೈಗೆ ಹೋಗ್ಬೇಕಾದ್ರೆ ನಾವು ಯಾವ ಕಡೆ ನಿಂತ್ಕೊ ಮಾಡಬೇಕು
ಆ ಕಡೆನಾ?
ಈ ಕಡೆ ನಿಂತ್ಕೊಂಡೇ ಮಾಡ್ಬೋದಲ್ಲ ಅಕ್ಕ?
ಹೇಳಿ.
ಈ ಕಡೆ ನಿಂತ್ಕೊಂಡಿದ್ದಾರಲ್ಲ ಅಲ್ಲಿ.
ಮಾಡಿ ಮ್ಯಾಮ್. ಮುಂದೆ ಬರ್ಬೇಕಾ ಮ್ಯಾಮ್, ಇಲ್ಲ ಈ ಕಡೆ ಪಕ್ಕದಲ್ಲಿ ಬರ್ಬೇಕಾ?
ರೈಟ್ ಸೈಡ್.
ಆ ಕಡೆ ಹೇಗೆ ಮಾಡಬೇಕಾದ್ರೆ ಹೇಗೆ ಮಾಡಬೇಕು
ಇಲ್ಲೇ ನಿಂತ್ಕೊಂಡು ಮಾಡ್ಬೋದು, ರೈಟ್ ಸೈಡ್.
ಹೇಳಿ.
ಅಲ್ಲೇ ನಿಂತ್ಕೊಂಡು ಮಾಡ್ಬೇಕು.
ನಿಂತಲ್ಲೇ ಜಾಗದಲ್ಲೇ ಮಾಡ್ಬೇಕಾ ಮ್ಯಾಮ್?
ಹೇಳಿ, ನೀವು ಹೇಳಿ ಒಂದು ಐಡಿಯಾ.
ಗೊತ್ತಿಲ್ಲ ಮ್ಯಾಮ್.
ಸೊ ನಾವು ಯಾವುದೇ ಹೈ ಮಾಡಿದ್ರು ಎಲ್ಲಿರ್ತೀವಿ ಅಲ್ಲೇ ಮಾಡಬೇಕು, ಆಯಿತಾ?
ನಿಂತ್ಕೊಂಡು ಮಾಡ್ಬೇಕು.
ನಾನೇನೋ ಆ ಕಡೆ ಹೈಡ್ ಮಾಡ್ತಾ ಇದ್ದೀನಿ ಅಂತ ಈಗ ಮಾಡೋದಲ್ಲ, ಆಯಿತಾ? ಅವ್ರಿಗೂ ಡಿಸ್ಟರ್ಬ್ ಆಗಬಾರ್ದು, ನಮಗೂ ಡಿಸ್ಟರ್ಬ್ ಆಗಬಾರ್ದು.
ಏನೋ ಯಾರ್ಯಾರು ಬ್ರಷ್ ಸ್ವಲ್ಪ ದೊಡ್ಡದು, ಚಿಕ್ಕದು.
ಸಾಕಿಷ್ಟಿತ್ತು. ಯಾರ್ದಿದು?
ನಂದೇ ಮ್ಯಾಮ್.
ಕಣ್ಮುಚ್ಚಿ. ಹಾಂ, ನಾರ್ಮಲಾಗಿ ಹಿಂಗೆ ಇರಿ.
ಚೆನ್ನಾಗಿದೆ.
ಏಯ್, ಎಟ್ ಕೊಡ್ತೀನಿ ನೋಡ್ಗೋದ್ರೆ.
ಶೈನರ ಲಿಪ್ಟಿಕ್?
ಅಲ್ಲ, ಶೈನರ್ ತರಾನೇ ಐತೆ ನೋಡಿ.
ಇವ್ರ ತುಟಿ ಸಣ್ಣ ಮಾಡಬೇಕು ಅಂದರೆ ಇಷ್ಟಕ್ಕೆ ಹಾಕ್ಕೊಳ್ಳಿ, ಆಯಿತಾ?
ಹ್ಞೂ.
ಇಷ್ಟಕ್ಕೆ ಹಾಕ್ಕೊಂಡ್ರೆ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಅನ್ನಿಸ್ತಾ ಇರುತ್ತೆ ಲಿಪ್ಟಿಕ್ ಕೆಲವ್ರಿಗೆ, ಆಯಿತಾ? ಕೆಲವ್ರಿಗೆ ಓಕೆ ಅಂತ ಅಡ್ಜಸ್ಟ್ ಮಾಡ್ಕೋತಾರೆ, ಬಟ್ ಇವ್ರಿಗೆ ಲಿಪ್ ಫುಲ್ಲು ಹಾಕ್ತಾ ಇದ್ದೀನಿ.
ಯಾವ ಫೋಟೋ ಹಾಕಲ್ಲ ನೀನು.
ರೋಡ್ಗೆ ಹೋಯ್ತಿದ್ಯಾ?
ಕಟ್ ಮಾಡಬೇಕು ಅಂದರೆ ಇಷ್ಟಕ್ಕೆ ಮಾತ್ರ ಹಾಕ್ಕೊಳ್ಳಿ.
ಎದ್ದೇಳೋದನ್ನ ಎಲ್ಲ.
ಲಿಪ್ ಕಡಿಮೆ ಮಾಡಬೇಕು, ಅಷ್ಟಕ್ಕೆ ಮಾತ್ರ ಲಿಪ್ಟಿಕ್ ಹಾಕಿ, ಬಾಕಿದಕ್ಕೆ ಪೌಡ್ರ್ ಹಾಕಿ, ಆಯಿತಾ? ಅವ್ರಿಗೆ ಅನ್ಕಂಫರ್ಟೇಬಲ್ ಅನಿಸುತ್ತೆ, ಅಭ್ಯಾಸ ಇಲ್ಲ, ಆ ಥರ ಹಾಕಿ ಅಂದರೆ ಲಿಪ್ ಫುಲ್ ಹಾಕಿ.
ಕ್ವಾಲಿಟಿ ಯಾವ್ದು ಚೆನ್ನಾಗಿರುತ್ತೆ ಅಂತ.
ಬ್ರ್ಯಾಂಡ್ ಲ್ಯಾಕ್ಮೆ ಎಲ್ಲ ಸಿಗುತ್ತಲ್ಲ.
ಹಾಂ, ಮಾಡಿ.
ಎಲ್ಲ ಬ್ರ್ಯಾಂಡದು ಸಿಗುತ್ತೆ. ಹಿಂಗೆ ಕೊಡಿ, ಹಿಂಗೆ ತಗೊಳ್ಳಿ.
ಇದೆ ಹಾಕ್ಲಾ? ಮ್ಯಾಟ್ ಫಿನಿಶ್. ನಾವು ಬ್ರೈಟ್ ಥರನೇ ಮಾಡೋದು, ಎಲ್ಲ ಅದೇ ಯೂಸ್ ಮಾಡೋದು.
ಒಂದಿನ ಬ್ರೈಡ್ ಹೇಳ್ಕೊಡಿ ಮ್ಯಾಮ್ ಸಿಂಪಲ್.
ಹಾಂ, ಮಾಡಿ.
ಹಾಂ, ಹೇಳ್ದೆ ಅದಕ್ಕೆ. ಒಂದ್ಸಲ ಹೇಳ್ಕೊಡಿ ಅಕ್ಕ, ಪ್ರಾಡಕ್ಟ್ ಬೇಕಾದ್ರೆ ನಾವೇ ತರ್ತೀವಿ.
ಹಾಂ ಹಾಂ ಮಾಡಿ, ಆಯ್ತು, ಹೇಳ್ಕೊಡೋಣ. ನಾನು ಕಿಟ್ ತಂದು ಒಂದ್ಸರಿ ಹೇಳ್ಕೊಡ್ತೀನಿ ಎಲ್ಲ.
ಅದು ಸರಿ.
ಯಾರಿಗಾದರೂ ಒಬ್ರಿಗೆ ಇದು ಮಾಡಿ.
ಹ್ಞೂ.
ಯಾರಾದರೂ ಪೇರ್ ಬಂದು ಮಾಡಿಸ್ಕೊಡಿ, ಗಂಡ ಹೆಂಡ್ತಿ ಇಬ್ಬರೂ ಮಾಡಿಸ್ಕೊಂಡು ಫೋಟೋ ಶೂಟ್ ಅವ್ರನ್ನ ಕರೀರಿ, ಪರಿಚಯ ಇರೋರನ್ನ.
ರಕ್ಷಿತಾ.
ಕೂತಿದಾರಲ್ವಾ, ಕಾಣಿಸಲ್ಲ.
ಅವ್ರಿಗೂ ಲಿಪ್ಸ್ ಚೆನ್ನಾಗಿ ಕಾಣಿಸ್ಬೇಕು,
ಅಂದರೆ ನಿಮಗೂ ಕಾಣಿಸುತ್ತೆ, ನೀವು ಕೂತಿದ್ರು ಅಷ್ಟೇ.
ಹಾಂ,
ಅವ್ರಿಗೂ ಫೌಂಡೇಶನ್ ಚೆನ್ನಾಗಿ ಬರಬೇಕು. ಹಾಂ, ಮಾಡಿ ಸ್ವಲ್ಪ.
ಇದು ಚೆನ್ನಾಗಿದೆ ನೋಡಿ ಲಿಪ್ಸ್ಟಿಕ್.
ಅವ್ರಿಗೆ ಬೇರೆ ಬೇರೆ ಪ್ರಾಡಕ್ಟ್ ಇರುತ್ತಾ ಅಕ್ಕ?
ಬ್ಲ್ಯಾಕ್ ಇರೋರು ಚೆನ್ನಾಗಿ ಕಾಣುತ್ತೆ ಇದು.
ಏನಿಲ್ಲಪ್ಪ, ನಮ್ಮದೇ ಪ್ರಾಡಕ್ಟು,
ಸೇಮ್ ಇದೆ ಇರುತ್ತಾ ಸ್ಕಿನ್?
ಬ್ಲ್ಯಾಕ್ ಇರೋರು ಚೆನ್ನಾಗಿ ಕಾಣುತ್ತೆ.
ನಮ್ಮದೇ ಪ್ರಾಡಕ್ಟು, ಬಟ್ ಕೆಲವೊಂದು ಯೂಸ್
ಲಿಪ್ಸ್ಟಿಕ್ ಚೆನ್ನಾಗಿದೆ.
ನಂದು ಸೇಮ್ ಇದೇ ಇದೆ.
ಮಾಡಲ್ಲ ಅಷ್ಟೆ.
ಹ್ಞೂ.
ನಾನು ಅದೇ ಥರ ಹಂಗೆ ಅದೊಂಥರ ಸಂಕಟ ಆಗುತ್ತಲ್ವ ಅದು ಹಾಕೊಂಡ್ರೆ.
ಆ ಕಲರ್ ಇದೆ.
ಯಾವುದು ಇದು?
ಹಾಂ, ಮಾಡಿ.
ಸೇಮ್
ಅದು ಕಾಣಿಸ್ತಾನೆ ಇಲ್ಲ ಬಿಡು.
ಸ್ಟಿಕ್ಕರ್ ದೊಡ್ಡದಾಗಬೇಕು.
ಸ್ಟಿಕ್ಕರ್ ಇನ್ನೂ ಒಂದು.
ಅದು ನೋಡ್ದೆ ಇರ್ಲಿಲ್ಲ ಅಲ್ಲಿ.
ಹಾಕ್ಲಿಲ್ಲ, ಇವಾಗ ಹಾಕ್ತಾರೆ ಲಾಸ್ಟ್.
ಅದೇ ನನ್ ಬರ್ತಡೇ.
ಅಲ್ಲಿ
ಸೀರೆನ ಉಟ್ಕೊಂಡಿದ್ದು ಇದ್ರಲ್ಲಿ ಬಿಟ್ಟಿದೀಯಲ್ಲ.
ಬೇರೆದು
ಬೇರೆ ಇದು ಬೇರೆ ಅಂದರೆ ನೋಡೋಕೆ ಎರಡು ಒಂದೇ ಥರ ಕಾಣಿಸುತ್ತೆ.
ಇದೇ ಬೇರೆ.
ತುಟಿ ಮುಚ್ಚಿ, ತುಟಿ ಮುಚ್ಚಿ.
ಟಿಶ್ಯೂ ಯೂಸ್ ಆಗೇ ಆಗುತ್ತಲ್ವಾ ಮ್ಯಾಮ್ ತುಂಬ?
ಹ್ಞೂ ಹ್ಞೂ
ನನ್ನ ಹತ್ರ ತೆಗೆದಿಟ್ಟಿದ್ದೀನಿ.
ಸೊ ಇದು ಯಾವುದು ಬ್ರಷ್ಷು ಅದಕ್ಕೆ ಯೂಸ್ ಮಾಡೋ ಅಂಥದ್ದಲ್ಲ, ನಮ್ಮ JSS ಅವ್ರು ಕೊಟ್ಟಿರುವಂಥದ್ದನ್ನು ಯೂಸ್ ಮಾಡ್ತಾಯಿದ್ದೀನಿ.
ಪೌಡ್ರು ಕೊನೆದಾಗ ಹಾಕಬೇಕು.
ಇದು ಅದು ಡಸ್ಟ್ ಪೌಡ್ರ್.
ಇಲ್ಲ, ಡಸ್ಟಿಂಗ್ ಪೌಡ್ರು ನಮ್ಗೆ ಯಾವಾಗ ಬರುತ್ತೆ? ಫೌಂಡೇಶನ್ ಆದಮೇಲೆ.
ಒನ್ ಟೈಮ್ ಅಲ್ವಾ?
ಹ್ಞೂ 10 ನಿಮಿಷ ಬೇಕು ಸೆಟಲ್ ಆಗೋಕ್ಕೆ. ಬಿಡಿ, ಫೋಟೋ ಬಿಡಿ. ನೀವು ತಲೆ ಬಾಚ್ಕೊಳ್ಳಿ ನೀಟಾಗಿ. ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತೀವಿ, ಆಯಿತಾ? Orange, yellow, green, brown colour, dark brown colour, ಇಷ್ಟು ಕಲರ್ನ ಏನೇನಕ್ಕೆ ಪಿಂಪಲ್ ಕವರಿಂಗ್ ಯೂಸ್ ಮಾಡ್ತೀವಿ. ಡಾರ್ಕ್ ಕಣ್ಸುತ್ತ ಮತ್ತು ತುಟಿ ಹತ್ರ ಬಂದಿರೋದಕ್ಕೆಲ್ಲ ಯೂಸ್ ಮಾಡ್ತೀವಿ. ಈ ಕಲರ್ ಎಲ್ಲ ಹಾಕಿ ಅವರನ್ನ ನಾರ್ಮಲ್ ಈವೆಂಟ್ ಟೋನ್ಗೆ ತರ್ತೀವಿ.
ಫೈನಲಿ ಮೇಕಪ್ ಈ ರೀತಿ ಬಂದಿದೆ. ಸೊ ಸ್ಯಾರಿ ಡ್ರೇಪಿಂಗ್ ಆಗಿರಬಹುದು, ಮೇಕಪ್ ಸಂಬಂಧಪಟ್ಟಂಗೆ ವಿಡಿಯೋಗಳಿದೆ, ನೀವು ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Bye bye.